ಹಾಯ್ ನಮಸ್ಕಾರ ಗೆಳೆಯರೇ, ಅಂಜಲಿ ಜಿಕೆ ಸ್ಟೋರಿಗೆ ಸ್ವಾಗತ. ನೋಡಲು ರಫ್ ಆಗಿ ಗಟ್ಟಿಮುಟ್ಟಾದ ಮೈಕಟ್ಟು ಹೊಂದಿರುವ ಕೆಲಸದವನ ಜೊತೆ ಹತ್ತೊಂಬತ್ತು ವರ್ಷದ ಹುಡುಗಿ ಮಾಡಿದ್ದೇನು? ಅವನು ಅವನ ಪಾಡಿಗೆ ಸುಮ್ಮನಿದ್ದರೂ ಕೂಡ ನನ್ನ ಮನಸ್ಸು ಕೇಳಬೇಕಲ್ಲ, ಇದು ಹೇಗಾಯಿತು ನೋಡೋಣ ಬನ್ನಿ. ವಿಡಿಯೋ ತುಂಬಾ ಇಂಟರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ನೋಡಿ. ಇಷ್ಟವಾದರೆ ಲೈಕ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನನ್ನ ಹೆಸರು ಸುಚಿತ್ರ, ಅಪ್ಪ ಅಮ್ಮರಿಗೆ ಒಬ್ಬಳೇ ಮುದ್ದಿನ ಮಗಳು. ಈಗ ನನ್ನ ವಯಸ್ಸು ಹತ್ತೊಂಬತ್ತು. ನಾನು ಬೇಗ ದೊಡ್ಡವಳಾಗುತ್ತೇನೆ. ನಾನು ತುಂಬಾ ಸುಂದರವಾಗಿದ್ದು ದಿನದಿಂದ ದಿನಕ್ಕೆ ನನ್ನ ಸೌಂದರ್ಯ ಇನ್ನಷ್ಟು ಹೆಚ್ಚುತ್ತಿತ್ತು. ಹಾಗಾಗಿ ನಾನು ಕನ್ನಡಿಯ ಮುಂದೆ ಕಳೆಯುವ ಸಮಯ ಜಾಸ್ತಿ ಆಗುತ್ತಿತ್ತು. ನನ್ನ ಸೌಂದರ್ಯ ನೋಡಿ ಹುಡುಗರು ಕಣ್ಣು ಮಿಟುಕಿಸದೆ ನೋಡುತ್ತಿದ್ದರು. ಅವರು ಹಾಗೆ ಲಕ್ಟ್ ನನಗೆ ಏನೋ ಒಂದು ರೀತಿಯ ಸಂತೋಷವಾಗುತ್ತಿತ್ತು. ಇದನ್ನು ಗಮನಿಸಿದ ನನ್ನ ಅಮ್ಮ ಒಂದು ದಿನ ನನಗೆ ಎಚ್ಚರಿಕೆ ಕೊಟ್ಟರು, ಯಾರ ಜೊತೆಯೂ ಹೆಚ್ಚು ಮಾತನಾಡಬೇಡ, ಮುಖ್ಯವಾಗಿ ಹುಡುಗರಿಗೆ ಸಲುವಾಗಿಯೂ ಮಗನನ್ನು ನಕಲಿಸಬೇಕು ಎಂದರು. ನಾನು ಅಮ್ಮನ ಮಾತಿಗೆ ಆಯ್ತು ಅನ್ನುವ ಹಾಗೆ ತಲೆ ಆಡಿಸಿದೆ. ನಮ್ಮದು ದೊಡ್ಡ ಮನೆ, ದೊಡ್ಡ ತೋಟ ಕೂಡ ಇದೆ. ಹಾಗೆ ನೋಡಿದರೆ ನಾವು ಸ್ವಲ್ಪ ಅನುಕೂಲಿಸುತ್ತಾರೆ. ನಮ್ಮ ಮನೆಯಲ್ಲಿ ರಂಗಣ್ಣ ಎಂಬ ಕೆಲಸಗಾರ ಇದ್ದಾನೆ. ನಾನು ಅವನನ್ನು ಚಿಕ್ಕ ವಯಸ್ಸಿನಿಂದ ನೋಡುತ್ತಿದ್ದೇನೆ. ಯಾವಾಗಲೂ ಮೈಮೇಲೆ ಶರ್ಟ್ ಇಲ್ಲದೆ ತೋಟದಲ್ಲಿ ಕೆಲಸ ಮಾಡುತ್ತಾ ಆಗಾಗ ಮನೆಯಲ್ಲಿ ಅಪ್ಪರಿಗೂ ಕೆಲಸದಲ್ಲಿ ನೆರವಾಗುತ್ತಿದ್ದ. ಅವನನ್ನು ಪ್ರತಿದಿನ ನೋಡುತ್ತಿದ್ದರು. ನನಗೆ ಏನೂ ಅನಿಸಿರಲಿಲ್ಲ. ಆದರೆ ಇತ್ತೀಚೆಗೆ ಅವನನ್ನು ನೋಡುತ್ತಾ ನನ್ನ ಭಾವನೆ ಬದಲಾಗಿದೆ. ಅವನಿಗೆ ಅಂತಹ ಸದೃಢ ಮೈಕಟ್ಟಿದೆ ಎನ್ನುವುದು ಈಗ ನನ್ನ ಕಣ್ಣಿಗೆ ಬಿದ್ದಿದೆ. ಯಾರೋ ಇತ್ತೀಚೆಗೆ ಅವನನ್ನು ನೋಡಿದರೆ ಅವನನ್ನು ನೋಡಬೇಕು ಅಂತ ಅನಿಸುತ್ತದೆ. ಕೆಲವೊಮ್ಮೆ ಅವನನ್ನು ನೋಡಿದಾಗ ಅವನ ಹೆಂಡತಿ ಇದನ್ನು ಇವನನ್ನು ಹೇಗೆ ಸಹಿಸುತ್ತಾಳೋ ಎಂಬ ಯೋಚನೆ ಕೂಡ ಬರುತ್ತದೆ. ಅವನ ಹೆಂಡತಿ ಪದ್ಮ ಕೂಡ ನಮ್ಮ ಮನೆಯಲ್ಲಿ ಅಡುಗೆ ಕೆಲಸ ಮಾಡುತ್ತಾಳೆ. ಅವಳು ನನ್ನನ್ನು ಚಿಕ್ಕ ವಯಸ್ಸಿನಿಂದ ಚೆನ್ನಾಗಿ ನೋಡಿಕೊಂಡಿದ್ದಾಳೆ. ಪ್ರತಿದಿನ ಸಂಜೆ ಕೆಲಸ ಮುಗಿಸಿ ರಂಗಣ್ಣನ ಜೊತೆ ಸಂತೋಷವಾಗಿ ಮನೆಗೆ ಹೋಗುತ್ತಿದ್ದಳು. ಆದರೆ ಮರುದಿನ ಬೆಳಗ್ಗೆ ನಮ್ಮ ಮನೆಗೆ ಬರುವಾಗ ಯಾವಾಗಲೂ ಸುಸ್ತಾಗಿ ಕಣ್ಣುಗಳು ಕೆಂಪಾಗಿ ಬರುತ್ತಿದ್ದಳು. ಒಂದು ದಿನ ನಾನು ಕೇಳಿದೆ, ಪದ್ಮ, ಇಲ್ಲಿ ಕೆಲಸ ಮಾಡಿ ಮನೆಯಲ್ಲಿ ನಿದ್ರೆ ಮಾಡದೆ ಏನಾದರೂ ಮಾಡುತ್ತೀಯಾ? ಏಕೆ ಪ್ರತಿದಿನ ದಣಿವಾಗಿ ಬರುತ್ತೀಯಾ? ಆಗ ಅವಳು, ರಂಗಣ್ಣ ಪ್ರತಿದಿನ ಕಾಲು ಒತ್ತು ಎನ್ನುತ್ತಾನೆ, ಅವನಿಗೆ ಸೇವೆ ಮಾಡಬೇಕು ಏ ಎಂದು ಹೇಳಿ ಇಷ್ಟಕ್ಕೆ ಮಾತು ಮುಗಿಸಿದಳು. ಒಂದು ದಿನ ನನ್ನ ಅಪ್ಪ ಅಮ್ಮ ಪಕ್ಕದವರಿಗೆ ಯಾವುದೋ ಮದುವೆಯ ಕಾರ್ಯಕ್ಕೆ ಹೋದರು. ಹಾಗಾಗಿ ನಾನು ಆ ಮೂರು ದಿನ ಎಲ್ಲಿಯೂ ಹೋಗುವುದಿಲ್ಲ. ಆದ್ದರಿಂದ ಅಪ್ಪ ವಿದ್ಯಾರ್ಥಿಯ ಪತ್ನಿಯಂತೆ ಪದ್ಮಳನ್ನು ಕರೆದು, ಈ ರಾತ್ರಿ ನೀನು ಮನೆಗೆ ಹೋಗದೆ ಸುಚಿತ್ರಳ.
ಕೋಣೆಯಲ್ಲಿ ಮಲಗು ರಂಗಣ್ಣ, ನೀನು ಕೂಡ ಇಲ್ಲೇ ಹಾಲಲ್ಲಿ ಮಲಗು ಎಂದು ಹೇಳಿ ಹೊರಟರು. ಆ ರಾತ್ರಿ ಪದ್ಮ ನನಗೆ ಊಟ ಹಾಕಿದಳು. ನೀವು ತಿನ್ನಿ ಏ ಎಂದನೇ, ನೀವು ತಿನ್ನಿ, ನಾವು ನಂತರ ತಿನ್ನುತ್ತೇವೆಯೇ ಎಂದಳು. ನಾನು ತಿಂದ ಮೇಲೆ ಆಕೆ ರಂಗಣ್ಣನಿಗೆ ಊಟ ತೆಗೆದುಕೊಂಡು ಹೋದಳು. ಇಬ್ಬರೂ ಅಲ್ಲಿ ಕುಳಿತು ತಿಂದರು. ಆಗ ರಂಗಣ್ಣ, ನಾನು ಮಲಗಿದ ನಂತರ ಪ್ರತಿದಿನ ಕಾಲು ಒತ್ತುತ್ತೀಯಲ್ಲ, ಇವತ್ತು ಯಾಕೆ ಇಲ್ಲ, ಬೇಗ ಹೊರಗೆ ಬಾಯ್ ಎಂದು ಪದ್ಮ ಅದೆಲ್ಲ ಮುಂದಕ್ಕೆ ಹೋದ ಮೇಲೆ ನೋಡಿಕೊಳ್ಳೋಣ, ಇಲ್ಲಿ ಆವೇಶ ಬೇಡ ಎಂದು ಹೇಳುತ್ತಾ ಒಳಗೆ ಬಂದು ನನ್ನ ಕೋಣೆಯಲ್ಲಿ ಮಲಗಿದಳು. ರಾತ್ರಿ ಕತ್ತಲಾಯಿತು. ಹೊರಗೆ ಏನೋ ಶಬ್ದ ಕೇಳಿಸಿತು. ನನಗೆ ನಿದ್ರೆ ಬರುತ್ತಿತ್ತು. ಆಗ ಕಿಟಕಿ ತೆರೆದ ಶಬ್ದ ಕೇಳಿ ಪದ್ಮ ಗಾಬರಿಯಿಂದ ಹೊರಗೆ ಓಡಿದಳು. ರಂಗಣ್ಣ ಪದ್ಮ ಹೊರಗೆ ಬಾಯ್ ಎಂದು ಕೂಗಿದ. ಪದ್ಮ, ಇದು ನಮ್ಮ ಮನೆ ಅಲ್ಲ, ನೀನು ಸುಮ್ಮನೆ ಮಲಗುವೆ ಎಂದಳು. ಆದರೆ ರಂಗಣ್ಣ ಬಲವಂತ ಮಾಡಿದ. ನಾನು ಅದನ್ನೆಲ್ಲ ಕೆಡಿಸಿಕೊಳ್ಳುತ್ತಿದ್ದೆ, ನಿದ್ರೆ ಬಂದಂತೆ ನಟಿಸಿದೆ, ಆದರೆ ಎಲ್ಲಾ ಮಾತು ಕೆಡಿಸುತ್ತಿದ್ದೆ. ಪದ್ಮ ಎಷ್ಟು ಎಂದರೂ ರಂಗಣ್ಣ ಕೇಳಲು ಕೊನೆಗೆ ಅವಳು ನನಗೆ ಹೊದಿಕೆ ಹೊದಿಸಿ ನಿಧಾನವಾಗಿ ಹೊರಗೆ ಹೋದಳು. ಆಗ ನನ್ನ ಹೃದಯದಲ್ಲಿ ಗೊಂದಲ ಶುರುವಾಯಿತು. ಏನೋ ತಿಳಿಯದ ಆತಂಕ, ಹೊರಗೆ ಏನೂ ನಡೆಯುತ್ತಿರಬಹುದು ಎಂದು ನೋಡಬೇಕೆಂದು ಅನಿಸಿತು. ಮನಸ್ಸು ಒಮ್ಮೆ ಹೋಗಿ ನೋಡಿ ಬಾ ಅಂತ ಹೇಳುತ್ತಿತ್ತು, ತಿಳಿವಳಿಕೆ ಇದು ತಪ್ಪು ಅಂತ ಹೇಳುತ್ತಿತ್ತು. ಆದರೂ ನಾನು ಹೋಗದೇ ಇರಲಾಗಲಿಲ್ಲ. ಕೇಂದ್ರಗೂ ನಾನು ನನ್ನ ಮನಸ್ಸಿನ ಮಾತನ್ನು ಕೇಳಬೇಕಾಯಿತು. ನಿಧಾನವಾಗಿ ಎದ್ದು ಕಿಟಕಿಯ ಬಳಿಗೆ ಹೋಗಿ ಹೊರಗೆ ನೋಡಿದೆ. ನನಗೆ ಭಯವಾಯಿತು. ಕರೆಂಟ್ ಶಾಕ್ ಹೊಡೆದಂತೆ ಅನಿಸಿತು. ಆಗಲೇ ಗೊತ್ತಾಯಿತು ರಂಗಣ್ಣನ ಹಸಿವು ತುಂಬಾ ಜಾಸ್ತಿ ಎಂದು. ಪದ್ಮ ಆಗ ಸಾಕು ನಿಲ್ಲಿಸಿ, ನನಗೆ ನಿದ್ರೆ ಬರುತ್ತಿದೆ, ನಾನು ಹೋಗುತ್ತೇನೆ ಎಂದರು. ಅವನು ಕೇಳದೆ ಗಂಡನಿಗೆ ಸೇವೆ ಮಾಡುವುದು ಹೆಂಡತಿಯ ಧರ್ಮ ಎಂದು ತನ್ನ ಕೈಯಿಂದ ಕಾಲು ಒತ್ತಿಸಿಕೊಂಡು ಸೇವೆ ಮಾಡಿಸುತ್ತಿದ್ದಾನೆ. ನನಗೆ ಆಗ ಅರ್ಥವಾಯಿತು, ಪ್ರತಿದಿನ ನಮ್ಮ ಮನೆಯಲ್ಲಿ ಕೆಲಸ ಮಾಡಿ ಸುಸ್ತಾಗಿ ಮನೆಗೆ ಹೋಗುವ ಪದ್ಮ ಪಾಪ ಮನೆಯಲ್ಲೂ ವಿಶ್ರಾಂತಿ ಪಡೆಯುತ್ತಿಲ್ಲ, ಅದಕ್ಕಾಗಿ ಅವಳು ಯಾವಾಗಲೂ ಸುಸ್ತಾಗಿ ಇರುವಂತೆ ಈ ಕಾಣುತ್ತಾಳೆ ಎಂದು ಯೋಚಿಸಿದೆ. ಸುಮಾರು ಅರ್ಧ ಗಂಟೆಯ ನಂತರ ಅವರ ಕೆಲಸ ಮುಗಿದ ಮೇಲೆ ರಂಗಣ್ಣ ಮತ್ತು ಪದ್ಮ ಇಬ್ಬರು ನೀರು ಕುಡಿದರು. ಆಗ ಪದ್ಮ ಸರಿ ಮಲಗು ಏ ಎಂದು ಕೋಣೆಗೆ ಬಂದಳು. ನಾನು ಮಂಚದ ಮೇಲೆ ಮಲಗಿದ್ದೆ. ಪದ್ಮ ನನ್ನ ನೋಡಿ, ಅಮ್ಮ ಅವರು ಒಳ್ಳೆಯ ನಿದ್ರೆಯಲ್ಲಿದ್ದಾರೆ ಏ ಎಂದುಕೊಂಡು ಕೆಳಗೆ ಚಾಪೆ ಹಾಸಿಕೊಂಡು ಮಲಗಿದಳು. ಬೆಳಗಾಯಿತು. ಆ ದಿನದಿಂದ ರಂಗಣ್ಣನ ಮೇಲೆ ನನಗೆ ಒಂದು ರೀತಿಯ ಒಲವು ಮೂಡಿತು. ಅವನನ್ನು ಬೇರೆ ರೀತಿಯಲ್ಲಿ ನೋಡುವುದನ್ನು ಹಿಡಿದೆ. ಆ ದಿನ ಅಪ್ಪ ಫೋನ್ ಮಾಡಿ, ಅಮ್ಮನಿಗೆ ಇಲ್ಲಿ ಸ್ವಲ್ಪ ಕೆಲಸವಿದೆ, ನಾವು ಬರಲು ಇನ್ನೆರಡು ದಿನ ಬೇಕು, ನೀನು ಹುಷಾರಾಗಿರುವೆ ಎಂದರು. ಸರಿ ಅಪ್ಪ ಎಂದೆ. ಆ ದಿನ ಪದ್ಮ ಅವಳ ಅಮ್ಮನಿಗೆ ಆರೋಗ್ಯ ಸರಿ ಇಲ್ಲ ಎಂದದ್ದು, ಸಂಜೆ ಮನೆಗೆ ಹೋಗುವುದಾಗಿದೆ ಎಂದು ಹೇಳಿ.
ಹೊರಟಳು. ಆದರೆ ರಾತ್ರಿ ಆದರೂ ವಾಪಸ್ ಬರಲಿಲ್ಲ. ಅವಳ ಅಮ್ಮನ ಜೊತೆಯೇ ಮನೆಯಲ್ಲಿ ಉಳಿದಳು. ಆ ರಾತ್ರಿ ನಾನು ಮತ್ತು ರಂಗಣ್ಣ ಮಾತ್ರ ಮನೆಯಲ್ಲಿದ್ದೆವು. ಆ ರಾತ್ರಿ ಭಾರೀ ಮಳೆ ಸುರಿಯುತ್ತಿತ್ತು. ಕಿಟಕಿಯ ಬಳಿಗೆ ಹೋಗಿ ನೋಡಿದೆ. ರಂಗಣ್ಣ ಏನೋ ದುಃಖದಿಂದ ಕುಗ್ಗಿ ಹೋಗಿದ್ದಾನೆ. ಜೇಬಿನಲ್ಲಿದ್ದ ಬಾಟಲಿಯನ್ನು ಖಾಲಿ ಮಾಡಿದ್ದಾನೆ. ಆದರೆ ಅವನಿಗೆ ನನ್ನ ಮೇಲೆ ಕೆಟ್ಟ ಉದ್ದೇಶವಿರಲಿಲ್ಲ. ಆದರೆ ನನಗೆ ಮಾತ್ರ ಇಂದಿನ ದಿನದ ಘಟನೆ ಪದೇ ಪದೇ ನೆನಪಿಗೆ ಬರುತ್ತಿತ್ತು. ನಾನು ಬಾಗಿಲು ತೆರೆದೆ. ಅವನು ಭಯಗೊಂಡು ಬಾಟಲಿಯನ್ನು ಮರಗಳ ಕಡೆಗೆ ಚೇಯುತ್ತಾನೆ. ರಂಗಣ್ಣ, ಹೊರಗಡೆ ಚಳಿ ಜಾಸ್ತಿ ಇದೆ. ನನಗೆ ಭಯವಾಗಿದೆ. ನೀನು ಕೋಣೆಗೆ ಬಂದು ಮಲಗು ಎಂದೆ. ಸರಿ ಅಮ್ಮ ಅವರೇ ಏ ಎಂದು ಅವನು ಒಳಗೆ ಬಂದಾಗ ಅವನು ಕುಡಿದ ಮತ್ತಿನಲ್ಲಿದ್ದನೇನೋ ಒಮ್ಮೆ ನನ್ನ ಹಿಂಭಾಗವನ್ನು ನೋಡಿದ. ನನ್ನ ಉದ್ದನೆಯ ಕಪ್ಪು ಜಡೆ, ಸುಂದರ ಬೆನ್ನು, ತೆಳ್ಳಗಿನ ಸೊಂಟವನ್ನು ನೋಡಿ ಅವನಿಗೆ ಏನೋ ಆಗಿತ್ತು. ಅದು ನನಗೆ ಗೊತ್ತಾಯಿತು. ಆದರೆ ಭಯದಿಂದ ಅವನು ನನಗೆ ಯಾವುದೇ ತೊಂದರೆ ಮಾಡದೆ ಬುದ್ಧಿಯಾಗಿ ಕೆಳಗೆ ಚಾಪೆಯ ಮೇಲೆ ಮಲಗಿದ. ನಾನು ಮಂಚದ ಅಂಚಿನಲ್ಲಿ ಮಲಗಿ ಒಂದು ಪಕ್ಕಕ್ಕೆ ತಿರುಗಿ ಜಟ್ಟನ್ನು ಕೆಳಗೆ ಬಿಟ್ಟೆ. ಸ್ವಲ್ಪ ಹೊತ್ತಿನ ನಂತರ ರಂಗಣ್ಣ ನಿಧಾನವಾಗಿ ನನ್ನ ಕಡೆ ಜರುಗುತ್ತಾ ಮಂಚದ ಬಳಿಗೆ ಬಂದು ನನ್ನ ಜಡೆಯನ್ನು ಕೈಗೆ ತೆಗೆದುಕೊಂಡು ನಾನು ಹಿಂದಕ್ಕೆ ತಿರುಗಿ, ಏನು ರಂಗಣ್ಣ, ಏನು ಮಾಡ್ತಾ ಇದ್ದೀಯಾ ಎಂದು ಕೇಳಿದೆ. ಅವನು ಗಾಬರಿಯಾಗಿ, ಏನೂ ಇಲ್ಲ ಅಮ್ಮ ಅವರೇ, ನಾಣ್ಯ ಬಿದ್ದಿತ್ತು, ಹುಡುಕುತ್ತಿದ್ದೆ ಎಂದು ಸುಳ್ಳು ಹೇಳಿದ. ಹೌದಾ ಎಂದು ನಾನು ಕೇಳಿದೆ. ರಂಗಣ್ಣ, ಕೆಳಗೆ ಚಳಿ ಜಾಸ್ತಿ ಇರಬಹುದು, ನೀನು ಮೇಲೆ ಬಂದು ಮಂಚದ ಮೇಲೆ ಮಲಗುವೆ ಎಂದೆ. ಆ ಮಾತು ಕೇಳಿ ಅವನು ಶಾಕ್ ಆದ. ಆದರೆ ಇಂತಹ ಅವಕಾಶ ಬಿಡಬಾರದು ಎಂದುಕೊಂಡ ಅಧಿಕೃತ ಅವನ ಮುಖ ಆನಂದದಿಂದ ಹೊಳೆಯುತ್ತಿತ್ತು. ಒಂದೇ ನೆಗೆತಕ್ಕೆ ಅವನು ನನ್ನ ಪಕ್ಕ ಬಂದು ಮಲಗಿದ್ದ. ಆಮೇಲೆ ಅವನನ್ನು ತಡೆಯುವವರು ಯಾರೂ ಇರಲಿಲ್ಲ. ನಾನಾಗಿಯೇ ಅವನನ್ನು ಬಯಸಿ ಮೇಲಕ್ಕೆ ಕರೆದ ಮೇಲೆ ಇನ್ನು ಕೇಳಬೇಕೆ? ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಇನ್ನೊಂದು ಸುಂದರ ಕಥೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.